ಹಾಯ್ ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ, ಇವತ್ತು ನವರಾತ್ರಿಯ ನಾಲ್ಕನೇ ದಿನ. ಅಂದರೆ ಪಾರ್ವತಿ ದೇವಿ ಕೂಷ್ಮಾಂಡ ರೂಪವನ್ನು ತಾಳಿದ್ನ ನಾಲ್ಕನೇ ದಿನ ನಾವು ಕೂಷ್ಮಾಂಡ ದೇವಿನ ಆರಾಧಿಸ್ತೀವಿ. ಅವತ್ತು ಕೂಷ್ಮಾಂಡ ದೇವಿನ ಆರಾಧಿಸೋ ದಿನ ಅದರ ಪುರಾಣ ಕಥೆ ಏನಿದೆ ಅಂತ ನಾನು ನಿಮಗೆ ಹೇಳ್ಕೊಂಡು ಹೋಗ್ತೀನಿ.
ನವರಾತ್ರಿಯ ನಾಲ್ಕನೇ ದಿನವನ್ನು ಪಾರ್ವತಿ ದೇವಿಯ ನಾಲ್ಕನೇ ಅವತಾರ ಅಂದರೆ ಕೂಷ್ಮಾಂಡ ದೇವಿಯನ್ನಾಗಿ ನಾವು ಆರಾಧಿಸ್ತೀವಿ. ಸೃಷ್ಟಿಯ ಮೊದಲು ಎಲ್ಲೆಡೆ ಬರೀ ಕತ್ತಲೆನೇ ತುಂಬಿರುತ್ತೆ, ಗಾಳಿ, ಬೆಳಕು, ಜೀವರಾಶಿಗಳು ಯಾವುದೂ ಇರಲ್ಲ. ಆಗ ಪಾರ್ವತಿ ದೇವಿಯು ತನ್ನ ದಿವ್ಯವಾದ ರೂಪವನ್ನು ತಾಳಿ ಸಣ್ಣ ನಗುವಿನಿಂದ ಇಡೀ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡ್ತಾರೆ. ಆವಾಗ ಗಾಳಿ, ಬೆಳಕು, ಜೀವರಾಶಿಗಳು ಆರಂಭವಾಗ್ತವೆ. ನಂತರ ಸೂರ್ಯನ ಕಿರಣಗಳ ತನ್ನ ಹಿಡಿತದಲ್ಲಿ ಇಟ್ಟುಕೊಂಡು ಇಡೀ ಜಗತ್ತಿಗೆ ಬೆಳಕನ್ನು ನೀಡ್ತಾರೆ. ಹಾಗಾಗಿ ತಾಯಿ ಪಾರ್ವತಿ ದೇವಿಯನ್ನು ನಾವು ಕೂಷ್ಮಾಂಡ ದೇವಿಯನ್ನಾಗಿ ನಾವು ಆರಾಧಿಸ್ತೀವಿ. ಕು ಅಂದರೆ ಸಣ್ಣ, ಶ್ಮ ಅಂದರೆ ಶಕ್ತಿ, ಅಂಡ ಅಂದರೆ ಬ್ರಹ್ಮಾಂಡ. ಹೀಗಾಗಿ ತಾಯಿ ಪಾರ್ವತಿ ದೇವಿಯನ್ನು ನಾವು ಕೂಷ್ಮಾಂಡ ಎಂದು ಕರೆಯಲ್ಪಡ್ತೀವಿ. ಇಷ್ಟೇ ನನಗೆ ಗೊತ್ತಿರೋದು. ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟಲ್ಲಿ ತಿಳಿಸಿ. ಇಲ್ಲಿ ಮೂರನೇ ಸ್ಟೆಪ್ಪಲ್ಲಿ ನೋಡೋದಾದರೆ, ನಾನು ಹೇಳಿದೆ ಮೂರನೇ ಸ್ಟೆಪ್ಪಲ್ಲಿ ಏನಿದೆ ಅಂತ ಹೇಳ್ತೀನಿ ಅಂತೇಳಿ. ಲಕ್ಷ್ಮೀನಾರಾಯಣ ಮತ್ತು ನಾರದ, ಗರುಡಾಂಜನೇಯ, ಆಮೇಲೆ ಭೃಂಗಿ. ನೆಕ್ಸ್ಟ್ ಬಂದರೆ ಒಂದು ವಧು ವರ ಗೊಂಬೆಗಳು, ಆಮೇಲೆ ಪಟ್ಟದ ಗೊಂಬೆ ರಾಜ ರಾಣಿ. ನೆಕ್ಸ್ಟ್ ಬಂದು ಇಲ್ಲಿ ಪೂತನಿ ಸಂಹಾರ ಇದೆ. ಇಲ್ಲಿ ನೋಡಿ, ಪೂತನಿ ಸಂಹಾರ, ಕೃಷ್ಣ ಪೂತನಿನ ಸಂಹಾರ ಮಾಡ್ತಾ ಇರೋದು. ಅಲ್ಲಿಂದ ಬಂತು ಅಂದರೆ ಸರಸ್ವತಿ, ಆಮೇಲೆ ಸಿದ್ಧಿ ಬುದ್ಧಿ ಗಣೇಶ. ಇಲ್ಲಿ ಬಂತು ಅಂದರೆ ಯಡೂರು ಸಿದ್ಧಲಿಂಗೇಶ್ವರ, ಆಮೇಲೆ ದಕ್ಷಿಣಾಮೂರ್ತಿಗಳು, ಆಮೇಲೆ ಕೃಷ್ಣ ಸುಧಾಮ, ಆಮೇಲೆ ಗೋಮಾತ. ಇಷ್ಟು ಮೂರನೇ ಸ್ಟೆಪ್ಪಲ್ಲಿರೋದು. ಇನ್ನು ನಾಲ್ಕನೇ ಸ್ಟೆಪ್ಪಿಗೆ ಬಂತು ಅಂದರೆ ಇಲ್ಲಿ ನೋಡಿ, ಶೆಟ್ಟ ಶೆಟ್ಟಿ, ಆಮೇಲೆ ಇಲ್ಲಿ ಕರ್ಗ ಹೊರ್ತಾ ಇರೋದು. ಆಮೇಲೆ ಇದು ಬಂದು ಪುತ್ರ ಕಾಮೇಷ್ಟಿ ಯಾಗ, ಭಕ್ತ ಮಾರ್ಕಂಡೇಯ, ನೆಕ್ಸ್ಟು ಕಾಳಿಂಗ ಮರ್ದನ, ಕೃಷ್ಣ ಕಾಳಿಂಗನ ಮರ್ದನ ಮಾಡ್ತಾ ಇರೋದು. ಆಮೇಲೆ ವಸುದೇವ ಕೃಷ್ಣನ ಎತ್ಕೊಂಡು ಹೋಗ್ತಾ ಇರೋದು. ಆಮೇಲೆ ಇದು ಬಂದು ಉಡುಪಿ ಕೃಷ್ಣ, ಕನಕದಾಸರು, ಆಮೇಲೆ ಉಗ್ರ ನರಸಿಂಹನ ಅವತಾರ. ನೆಕ್ಸ್ಟ್ ಬಂದರೆ ಇದು ಅಷ್ಟೇ ಶೆಟ್ರು ಗೊಂಬೆಗಳು, ಶೆಟ್ಟ ಶೆಟ್ಟಿ.
ನರ್ತಕಿ ಗೊಂಬೆ, ಆಮೇಲೆ ಶಿವ ಪಾರ್ವತಿ ಮತ್ತು ಕಾರ್ತಿಕೇಯನ ಜನನ. ಇದು ಆರೂ ಕಾರ್ತಿಕೇಯ ಜನನ. ಇದು ಗೊಂಬೆ ಅಷ್ಟೆ. ಇದು ಗೋಕುಲದಲ್ಲಿ ರಾಧಾಕೃಷ್ಣ, ಆಮೇಲೆ ಗೋಕುಲದಲ್ಲಿ ಕೃಷ್ಣ, ಆಮೇಲೆ ಬೆಣ್ಣೆ ಕೃಷ್ಣ. ಇಲ್ಲಿ ಬಂತು ಅಂದರೆ ಕೃಷ್ಣ ಮತ್ತು ರುಕ್ಮಿಣಿ ಸತ್ಯಭಾಮೆ. ಇದು ಗೋಕುಲದಲ್ಲಿ ಕೃಷ್ಣ ಹೇಳಿದೆ ಅಲ್ವಾ. ಇದು ವರಹಸ್ವಾಮಿ ದಂಪತಿ ಸಮೇತ. ಆಮೇಲೆ ಇಲ್ಲಿ ಬಂತು ಅಂದರೆ ಸಾಯಿಬಾಬಾ, ಶಂಕರಾಚಾರ್ಯರು, ಮಧ್ವಾಚಾರ್ಯರು, ರಾಮಾನಂದಾಚಾರ್ಯರು, ಆಮೇಲೆ ಗಾಂಧೀಜಿ, ರಾಯರು ಮತ್ತು ಶಾರದಾದೇವಿ, ಶ್ರೀರಾಮಕೃಷ್ಣ ಪರಮಹಂಸ, ಸ್ವಾಮಿ ವಿವೇಕಾನಂದ. ನೆಕ್ಸ್ಟ್ ಇಲ್ಲಿ ಬಂತು ಅಂದರೆ ಕನಕದಾಸರು, ಪುರಂದರದಾಸರು, ಹರಿದಾಸರು. ಇಲ್ಲಿ ಬಸವಣ್ಣನವರು ಮತ್ತು ಇಲ್ಲಿ ಪುಟ್ಟ ಗೊಂಬೆ. ಇದು ಕಂಚಿಂದು ದುರ್ಗಿ ಅವತಾರ. ಇಲ್ಲಿ ಬಂದರೆ ಗಣೇಶ ಮತ್ತು ಚಾಮುಂಡೇಶ್ವರಿ ವಿಗ್ರಹ.
ಇಷ್ಟೇ ನಮ್ಮ ಮನೆ ಗೊಂಬೆಗಳು. ಅಂದರೆ ಇಷ್ಟೊಂದು ಗೊಂಬೆಗಳು ಇಡಬೇಕಂತೇನಿಲ್ಲ, ನಮ್ಮ ಮನೇಲಿ ತಗೊಬಂದು ಇಟ್ಕೊಂಡಿದ್ದೀವಿ ಹಬ್ಬಕ್ಕೆ ಅಂತಲೇ, ಅದಕ್ಕೋಸ್ಕರ ನಾವು ಇಡ್ತೀವಿ. ಅದನ್ನೇ ಇಡಬೇಕು ಅಂತೇನಿಲ್ಲ. ಕಳಶ ಪ್ರತಿಷ್ಠಾಪನೆ ಮಾಡಿ ಪಟ್ಟದ ಗೊಂಬೆನ ಇಟ್ಟರೆ ಸಾಕು. ಅದೇನೇ ಮೇಯ್ನು ಗೊಂಬೆ ಹಬ್ಬಕ್ಕೆ, ಮೇಯ್ನು ಪೂಜೆ ದಸರಾ ಹಬ್ಬಕ್ಕೆ. ಎಲ್ಲ ಗೊಂಬೆನೂ ಇಡಬೇಕು ಅಂತ ಏನಿಲ್ಲ. ಯಾರೆಲ್ಲ ಸ್ಟಾರ್ಟ್ ಮಾಡಿಲ್ಲ ಅವರು ಮಾಡ್ತೀನಿ ಅನ್ನೋರು ಬರೀ ಕಳಶ ಕೂರಿಸಿ ಮತ್ತು ಪಟ್ಟದ ಗೊಂಬೆನ ಇಟ್ಟು ಪೂಜೆನ ಮಾಡಬಹುದು. ನನಗೆ ಗೊತ್ತಿರೋದಿಷ್ಟೇ. ಅಂದರೆ ಇಡ್ಬೋದು ಅಂತ ಗೊತ್ತು. ಪ್ರತಿಯೊಬ್ಬರೂ ಹಿಂದೂ ಹಬ್ಬ ಆಗಿರೋದ್ರಿಂದ ಎಲ್ಲರೂ ಆಚರಿಸ್ಬೇಕು ಇದನ್ನು. ಅಂದರೆ ಸಂಪ್ರದಾಯ. ಆ ಅಪ್ಪನ ಮನೆಯಲ್ಲಿ ಪಟ್ಟದ ಮದುವೆಗಳಲ್ಲಿ ಎಷ್ಟೋ ಜನಕ್ಕೆ ಕೊಟ್ಟಿರ್ತಾರೆ, ಅವ್ರಿಗೆ ಗೊತ್ತಿರಲ್ಲ ಮಾಡಬೇಕು ಅಂತ. ನನಗೂ ಸಹ ಮದುವೇಲಿ ಕೊಟ್ಟಿದ್ದರು ಪಟ್ಟದ ಗೊಂಬೆನ. ಅದು ನನ್ನ ಫ್ರೆಂಡ್ ಮನೇಲಿದೆ. ಅವ್ರಿಗೆ ಹೇಳ್ತೀನಿ, ನೆಕ್ಸ್ಟ್ ವರ್ಷ ನೀವು ಕೂರಿಸಿ ಪೂಜೆ ಮಾಡಿ ಅಂತ ಹೇಳ್ತೀನಿ. ಅದು ನನ್ನ ಫ್ರೆಂಡ್ ಇಸ್ಕೊಂಡು ಹೋಗಿದ್ದಾರೆ, ಅವ್ರಿಗೆ ಇಷ್ಟ ಆಯಿತು ಅಂತ ಹೇಳಿ ಅವ್ರು ಇಸ್ಕೊಂಡೋದ್ರು. ಅವಾಗ ನನಗೆ ಗೊತ್ತಿರಲಿಲ್ಲ ಹಿಂಗೆ ಗೊಂಬೆ ಹಬ್ಬನ ಮಾಡ್ತಾರೆ, ಪೂಜೆ ಮಾಡಬೇಕು ಅಂತ. ಅದಕ್ಕೆ ಅವ್ರ ಮನೆಯಲ್ಲೇ ಇದೆ, ಅವ್ರನ್ನೇ ಇಟ್ಟು ಪೂಜೆ ಮಾಡೋದಕ್ಕೆ ಹೇಳ್ತೀನಿ. ಈಗ ನಮ್ಮ ಮನೆ ಆಲ್ರೆಡಿ ಇನ್ನೊಂದು ಪಟ್ಟದ ಗೊಂಬೆ ತಂದಿದ್ದೀವಿ. ಆ ಗೊಂಬೆನ ಅವ್ರಿಗೆ ಮಾಡೋಕ್ಕೆ ಹೇಳಬೇಕು. ನೆಕ್ಸ್ಟ್ ಸತಿ ಈ ವಿಡಿಯೋ ನೋಡಿದ್ರೆ ಅವ್ರಿಗೆ ಗೊತ್ತಾಗುತ್ತೆ <laughs> ಮಾಡಬೇಕು ಅಂತ ಮಾಡಿಸ್ತೀನಿ.